ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡ್ತಾ ಇದ್ರೆ.
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಹೊಸ ಅವಕಾಶಗಳು ಉಂಟಾಗುತ್ತೆ. ವ್ಯಾಪಾರಿಗಳಿಗೆ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರ, ಈ ಕಲೆ, ರಂಗಕರ್ಮಿಗಳು ಅಂತೀವಲ್ಲ, ಅಂತಹ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಇದೆ. ಹೀಗಾಗಿ ಅದರ ನಿವಾರಣೆಗೆ ಈಶ್ವರ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ವ್ಯಯ ಇದೆ. ಸ್ತ್ರೀಯರಿಗೆ ಅಧಿಕ ವ್ಯಯ, ವಸ್ತು ನಷ್ಟತೆ, ಮನಸ್ಸಿಗೆ ಬೇಸರ, ಖಿನ್ನತೆ, ಮನಸ್ತಾಪ ಈ ಥರದ್ದೆಲ್ಲ ಇದೆ. ಸ್ವಲ್ಪ ಅಸಮಾಧಾನದ ಫಲಗಳು ಹೆಚ್ಚಾಗಿದ್ದಾವೆ. ಈ ದಿವಸ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಕೆಲಸ ಮಾಡುವ ಸಂದರ್ಭದಲ್ಲಿ. ಜೊತೆಗೆ ವ್ಯವಹರಿಸುವ, ಅಂದರೆ ನೀವು ಮಿತ್ರರ ಜೊತೆಗಿರಬಹುದು, ಬಂಧುಗಳ ಜೊತೆ ಇರಬಹುದು, ವ್ಯವಹರಿಸುವಾಗ ಬಹಳ ಹುಷಾರಾಗಿರಿ. ಪ್ರಾರ್ಥನೆಗೆ ದಿವಸ ನೀವು ನರಸಿಂಹ ಪ್ರಾರ್ಥನೆಯನ್ನೇ ಮಾಡಿ ಅನುಕೂಲ ಆಗುತ್ತೆ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ನೋಡಿ ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಇದೆ. ಈ ಹಾಲು ಹೈನುಗಾರರಿಗೆ ಹೆಚ್ಚಿನ ಲಾಭ ಗಳಿಕೆಗೆ ಅವಕಾಶ ಇದೆ. ಜೊತೆಗೆ ಸಂಗಾತಿಯಲ್ಲಿ ಮನಸ್ತಾಪ ಇದೆ. ಈ ದಿವಸ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರಬಹುದು, ಮನಸ್ತಾಪ ಏರ್ಪಾಡಾಗಬಹುದು. ಆದರೆ ಬೌದ್ಧಿಕವಾಗಿ ಸಲಹೆ ಸೂಚನೆಗಳು ಸಿಗುತ್ತೆ ಗುರು ಹಿರಿಯರಿಂದ. ದೊಡ್ಡವರ ಮಾತನ್ನು ಕೇಳಬೇಕು ಈ ದಿವಸ ನೀವು. ಗುರು ಪ್ರಾರ್ಥನೆಯನ್ನೇ ಮಾಡಿ ಅನುಕೂಲ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸಮಾಧಾನ ಸಿಗುತ್ತೆ. ಸ್ಥಾನ ಪಲ್ಲಟ ಇದೆ. ಸ್ಥಾನ ಪರಿವರ್ತನೆಯಾಗಿ ಅಲ್ಲೂ ಸಮಾಧಾನ ಇರ್ತದೆ ನಿಮಗೆ. ಇನ್ನು ನಿಮ್ಮ ರಾಶಿಯಿಂದ ಷಷ್ಠದಲ್ಲಿ ಮಾಂದಿ ಉದಯ ಸಾಲ ಬಾಧೆಯನ್ನು ಸೂಚಿಸ್ತಾ ಇದೆ. ಹೀಗಾಗಿ ಸಾಲದ ತಂಟೆಗೆ ಹೋಗಬೇಡಿ. ಸ್ವಲ್ಪ ಗಾಯಗಳಾಗೋದು, ದೇಹಕ್ಕೆ ತರಚೋದು, ಗಾಯಗಳಾಗೋದು ಇಂತಹ ಸಾಧ್ಯತೆ ಕೂಡ ಇದೆ. ಹುಷಾರಾಗಿರಿ. ಈ ದಿವಸ ಶುಕ್ರನ ಬಲ, ಹೀಗಾಗಿ ಸ್ನೇಹಿತರಿಂದ ಒಳ್ಳೆಯ ಉತ್ತಮ ಸಲಹೆ ಸಿಗುತ್ತೆ. ಮಿತ್ರರ ಜೊತೆಗೆ ಒಡನಾಟ ಚೆನ್ನಾಗಿರ್ತದೆ. ಪ್ರಾರ್ಥನೆಗೆ ದಿವಸ ಶನೈಶ್ಚರ ಕವಚ ಹೇಳ್ಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಹಣಕಾಸಿನ ಸಹಕಾರ ಸಿಗುತ್ತೆ. ಜೊತೆಗೆ ಮಾತು ಒರಟಾಗಿರುತ್ತದೆ. ಇದರ ಜೊತೆಗೆ ಉದರ ಬಾಧೆ ಸೂಚಿಸ್ತಾ ಇದೆ. ಹೊಟ್ಟೆ ಸಂಬಂಧಿ ತೊಂದರೆಗಳುಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ದಿವಸ ದೇವತಾ ಪೂಜೆ ಪುನಸ್ಕಾರ ಇಂಥವುಗಳಲ್ಲಿ ಭಾಗಿಯಾಗುವ ಸಾಧ್ಯತೆ ಕೂಡ ಇದೆ. ಮಿಶ್ರವಾಗಿದೆ ನಿಮಗೂ ಕೂಡ. ಆರೋಗ್ಯದ ದೃಷ್ಟಿಯಿಂದ ನೀವು ಕೂಡ ಶನೈಶ್ಚರ ಕವಚ ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮೀನರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಕುಟುಂಬದಲ್ಲಿ ಸಹಕಾರ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ, ಅಂಥದ್ದೊಂದು ಮಾರ್ಗದರ್ಶನ ಚೆನ್ನಾಗಿದೆ. ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ. ಬಂಧು ಮಿತ್ರರ ವಿಚಾರದಲ್ಲಿ ಹುಷಾರಾಗಿರಬೇಕು.
ಹೀಗಾಗಿ ಈ ವಿಚಾರಗಳಲ್ಲಿ ಜಾಗೃತಿ ಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ ತುಂಬ ಒಳ್ಳೆಯದು ಈ ದಿವಸ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ವಿಶಿಷ್ಟವಾದ ಮಂತ್ರ ಶ್ರೀಧರ ಸ್ವಾಮಿಗಳ ಮಂತ್ರ ಗಮನಿಸಿ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಈ ಮಂತ್ರವನ್ನು ನೀವು 108 ಬಾರಿ ಹೇಳಿ, ಮನಸ್ಸು ನಿರಾಳವಾಗತ್ತೆ.
ಶಾಸ್ತ್ರಿಗಳೇ, ಈ ದಿನ 12 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಟ್ರಿ. ಶುಭ ಫಲ, ಅಶುಭ ಫಲ, ಅದಕ್ಕೆ ಪರಿಹಾರಗಳು. ಜೊತೆಗೆ ಬಹಳ ವಿಶೇಷವಾದದ್ದು ಅಂದರೆ ಈ ದಿನದ ಪಂಚಾಂಗದ ವಿಶೇಷತೆ. ಗುರುವಿನ ಆರಾಧನೆ ಎಷ್ಟು ಮುಖ್ಯ ಅನ್ನೋದರ ಜೊತೆಗೆ ಗುರುವಿನ ಆರಾಧನೆಗಾಗಿಯೇ ಒಂದು ವಿಶೇಷವಾದ ಮಂತ್ರವನ್ನು ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ದಿನದ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.